ಚಲನಚಿತ್ರ ಉದ್ಯಮದಲ್ಲಿ ವಿವಿಧ ರೀತಿಯ ಕಾರೋಬಾರ್. ಸಿನಿಮಾ ನಿರ್ಮಾಣದಲ್ಲಾಗಲಿ ಇಲ್ಲ ನಿರ್ಮಾಪಕರಿಗೆ ಫೈನಾನ್ಸ್ ಮಾಡುವುದರಲ್ಲಾಗಲಿ ಈತ ದಿಲ್ದಾರ್. ಮೂಲತಃ ಗುಜರಾತಿನವರಾದರೂ ಬೆಳೆದಿದ್ದು, ಕಲಿತಿದ್ದು, ಕಳೆದಿದ್ದು, ಗಳಿಸಿದ್ದು ಎಲ್ಲ ಕರುನಾಡಲ್ಲೇ, ಅದರಲ್ಲೂ ನಮ್ಮ ಬಿಜಾಪುರದಲ್ಲೇ. ಉಪ್ಪಿಯವರ ಗರಡಿಯಿಂದ ಬೆಳ್ಳಿ ಪರದೆಯ ಮೇಲೆ ಮಾಡಲು ಬಂದ ಚಮತ್ಕಾರ ಇವರೇ ಆಪರೇಷನ್ ಅಂತ, ನಂಬರ್ ಒನ್, ಝೆಡ್ ಹಾಗೂ ಇನ್ನಿತರ ಚಿತ್ರಗಳಲ್ಲಿ ನಟಿಸಿದ ಹರ್ಷ ದರ್ಬಾರ್. ಶ್ರೀ ವಿಜಯ್ ಕುಮಾರ್ ಹಾಗೂ ಶ್ರೀಮತಿ ಕಲ್ಪನಾ ದಂಪತಿಗಳ ಹಿರಿಯ ಮಗ. ಇವರಿಗೆ ಇಬ್ಬರು ಸಹೋದರರು. ಮಂದಾರ ಪೂವು ಎಂಬ ಕೊಡವ ಚಿತ್ರದಿಂದ ಮುಖಕ್ಕೆ ಬಣ್ಣ ಹಚ್ಚಿ ಚಿತ್ರರಂಗ ಪ್ರವೇಶಿಸಿ ಕನ್ನಡ ಚಿತ್ರರಂಗದಲ್ಲಿ ಕಲಾವಿದನಾಗಿ, ನಿರ್ಮಾಪಕನಾಗಿ, ಫೈನಾನ್ಷಿಯರ್ ಆಗಿ ತಮ್ಮನ್ನು ತಾವು ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದ ಈ ಹರ್ಷ ದರ್ಬಾರ್ ತೆಲುಗಿನಲ್ಲಿ ದೇವರಾಗ ಎಂಬ ಚಿತ್ರ ಮತ್ತು ಕನ್ನಡದ ನಂಬರ್ ಒನ್ ಚಿತ್ರವನ್ನು ತಮಿಳಿನಲ್ಲೂ ನಿರ್ಮಾಣ ಮಾಡಿದ್ದಾರೆ. ಅಭಿಮಾನಿಯಾಗಿ ಬಂದ ಶ್ರೀಮತಿ ಸವಿತಾ ಅವರನ್ನು ಪ್ರೀತಿಸಿ ಮದುವೆಯಾಗಿ ದಿಯಾ ಹಾಗೂ ಕೃಪಾ ಎಂಬ ಮುದ್ದಾದ ಇಬ್ಬರು ಹೆಣ್ಣು ಮಕ್ಕಳು ಕೂಡ ಇದ್ದಾರೆ. ಇಪ್ಪತ್ಮೂರು ವರ್ಷಗಳ ನಂತರ ಮತ್ತೆ ಕ್ಯಾಮೆರಾ ಮುಂದೆ ನಿಮ್ಮೆಲ್ಲರನ್ನು ಭೇಟಿ ಮಾಡಲು ಬಂದಿರುವ ಹರ್ಷ ದರ್ಬಾರ್ ಅವರ ಜೀವನದಲ್ಲಿ ನಡೆದ, ಕೂಡಿದ, ಆಳಿದ, ಕಳೆದ ನೆನಪನ್ನು ನಿಮ್ಮ ಮುಂದೆ ನೇರವಾಗಿ ಹಂಚಿಕೊಂಡಿದ್ದಾರೆ. ಸ್ವಾಗತ ಒಬ್ಬ ಚಂದದ ನಟನ ಬಣ್ಣದ ಬದುಕಿನ ಹಿಂದೆ ಇರುವ ನೈಜ, ಸತ್ಯ ಹಾಗೂ ರೋಚಕ ಕಥೆಗೆ.
ನೂರೊಂದು ನೂರೊಂದು ನೆನಪು.
ವೀಕ್ಷಕರೇ ನಮಸ್ಕಾರ, ನಿಮ್ಮೆಲ್ಲರಿಗೂ ನಿಮ್ಮ ಪ್ರೀತಿಯ Raghuram ಮಾಡುವ ಆತ್ಮೀಯ ಪ್ರೀತಿಯ ನಮಸ್ಕಾರಗಳು. ಈ ನೂರೊಂದು ನೆನಪಿಗೆ ಸ್ವಾಗತ ಸುಸ್ವಾಗತ. ನೋಡಿದಿರಾ, ಕಳೆದ ಎರಡು ದಿವಸಗಳಿಂದ ನೀವು ಈ ವ್ಯಕ್ತಿನ ಹುಡ್ಕೋದಕ್ಕೆ ನಾನು ಏನೇನು ಮಾಡಿದ್ದೀನಿ, ಎಲ್ಲೆಲ್ಲಿ ಹೋಗಿದ್ದೆ, ಹೇಗೆ ಹೇಗೆ ಮಾಡಿದೆ, ಇನ್ಫ್ಯಾಕ್ಟ್ ಅವ್ರ ಕುಟುಂಬ, ಅವ್ರಿಗೆ ಮುದ್ದಾದ ಇಬ್ಬರು ಹೆಣ್ಮಕ್ಳು, ಅವರ ಮೇಡಮ್ಮು, ಮನೆಯವ್ರನ್ನೂ ಕೂಡ ನಾನು ಮಾತಾಡಿಸಿದ್ದೆ. ಫೈನಲಿ ಇವತ್ತು ಈ ದಿವಸ ಕೂಡ ಬಂದಿದೆ. ನಮ್ಮ ಸಾರ್ನ ಕೂತ್ಕೊಂಡು ನಾನು ಮಾತಾಡಿಸ್ತಾ ಇದ್ದೀನಿ. ಯಾರು ಈ ಸರ್, ಏನಂತ ಹೇಳಿ ನಾನು ಇವ್ರ ಬಗ್ಗೆ? ಇವ್ರನ್ನ ಒಬ್ಬ ನಟ ಕಲಾವಿದ ಅಂತ ಹೇಳ, ಇಲ್ಲ ಒಬ್ಬ ನಿರ್ಮಾಪಕ ಅಂತ ಹೇಳ, ಇಲ್ಲ ಒಬ್ಬ ವ್ಯಾಪಾರಿ, ಬೇರೆ ಸಿನಿಮಾ ಉದ್ಯಮದ ಅಲ್ಲದ ವ್ಯಾಪಾರಿ ಅಂತ ಹೇಳ, ಇಲ್ಲ ಇವರೊಬ್ಬ ಫೈನಾನ್ಷಿಯರ್ ಅಂತ ಹೇಳ. ಆಲ್ ಟುಗೆದರ್ ಒಂದೇ ವರ್ಡಲ್ಲಿ ಹೇಳಬೇಕಂದ್ರೆ ಒಬ್ಬ ಪರಿಶುದ್ಧವಾದ ಮನಸ್ಸಿನ ವ್ಯಾಪಾರ ಮಾಡ್ತಿದ್ರು ವ್ಯಾಪಾರಿಕೆಯ ಮನಸ್ಸಿಲ್ಲದೆ ಒಂದು ಮಗು ಮನಸ್ಸಿರುವಂಥ ವ್ಯಕ್ತಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅವರೇ ನಮ್ಮ ಪ್ರೀತಿಯ ಕನ್ನಡ ಚಿತ್ರರಂಗ ಕಂಡ ಅಪರೂಪದ, ಅತ್ಯಂತ ಅಪರೂಪದ ಕಲಾವಿದ. ಅವರ ಹೆಸರಿನಲ್ಲೇ ಒಂದು ಗತ್ತಿದೆ, ಒಂದು ಗಮ್ಮತ್ತಿದೆ, ಒಂದು ಹ್ಯಾಪಿನೆಸ್ ಇದೆ, ಒಂದು ಗರ್ವ ಇದೆ. ಅವರೇ ನಮ್ಮ ಪ್ರೀತಿಯ ಹರ್ಷ ದರ್ಬಾರ್ ಅವರು. ಸಾಕಷ್ಟು ಜನ ಸ್ನೇಹಿತರೆ, ಹರ್ಷ ದರ್ಬಾರ್ ಅಂದರೆ ಯಾರು ಅಂತ ಇವತ್ತಿನ ಜನ್ರೇಷನ್ ಅವ್ರಿಗೆ ಒಂದು ಸೆಕೆಂಡ್ ಹುಬ್ಬೇರಿಸ್ಬೋದು, ಯಾರು ಹರ್ಷ ದರ್ಬಾರ್ ಅಂತ. ಹರ್ಷ ದರ್ಬಾರ್ ಅನ್ನೋರು ಒಂದು ನಿಮ್ಮ ಒಂದು ಸ್ಮಾಲ್ ನಿಮ್ಮ ಅವ್ರ ಬಗ್ಗೆ ಇಂಟ್ರಡಕ್ಷನ್ ಆಲ್ರೆಡಿ ನೀವು ನೋಡಿರ್ತೀರಾ ನನ್ನ ಮಗಳ ವಾಯ್ಸ್ ಓವರಲ್ಲಿ. ಬಟ್ ಇಲ್ಲಿ ಚುಟುಕಾಗಿ ಹೇಳಬೇಕು ಅಂತಂದರೆ, ಅವರು ಕನ್ನಡ ಚಿತ್ರರಂಗಕ್ಕೆ ಉಪೇಂದ್ರ ಅವರನ್ನ ನಿರ್ದೇಶಕರನ್ನಾಗಿಟ್ಟು ಕ್ವಶನ್ ಮಾರ್ಕ್ ಅಂತ ಒಂದು ಸಿನಿಮಾನ ನಿರ್ಮಾಣ ಮಾಡೋಕ್ಕೆ ಕೈ ಹಾಕ್ತಾರೆ. ನಂತರ ಉಪ್ಪಿಯವರ ನಿರ್ದೇಶನದ ಆಪರೇಷನ್ ಅಂತದಲ್ಲೂ ಅವ್ರ ಪಾತ್ರ ವಹಿಸ್ತಾರೆ. Number one K V Raju ಅವರು ನಿರ್ದೇಶನ ಮಾಡಿದಂಥ ಚಿತ್ರ ಇವ್ರಿಗೆ ಅತ್ಯಂತ ಒಳ್ಳೆ ಹೆಸರು ತಂದುಕೊಡತ್ತೆ. ಎಲ್ಲವೂ ಇಲ್ಲೇ ಹೇಳಲ್ಲ, ನಾನು ಅವ್ರನ್ನ ಮಾತಾಡ್ಸ್ಕೊಂಡು ಹೋಗ್ತೀನಿ. ಆ ಹರ್ಷ ದರ್ಬಾರ್ ಅವರು ಬಹುಶಃ ಎಲ್ಲೂ ಅವರ ಇಂಟರ್ವ್ಯೂ ಇಲ್ಲ, ಯಾಕೆಂದರೆ ನಾನೇ ಸುಮಾರು ಒಂದು ವರ್ಷ ಒಂದು ಕಾಲು ವರ್ಷ ಕಾದಿದ್ದೀನಿ ಅವ್ರ ಇಂಟರ್ವ್ಯೂ ಮಾಡೋಕ್ಕೆ. ಅವ್ರ ಹುಡುಕಕ್ಕೆ ಸ್ವಲ್ಪ ತ್ರಾಸ ಪಟ್ಟಿದ್ದೀನಿ, ಅದೆಲ್ಲ ನೀವು ನೋಡಿದ್ದೀರಾ. ಸೊ ಹಾಗಿದ್ರೆ ಇವತ್ತಿನ ಈ ನೂರೊಂದು ನೆನಪು ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮಗೆಲ್ಲ ಗೊತ್ತು, ಈ ಕಾರ್ಯಕ್ರಮ ಮಾಡಬೇಕಾದ್ರೆ ನಿಮ್ಮ Raghuram ಮುಖಕ್ಕೆ ಬಣ್ಣ ಹಚ್ಚಲ್ಲ, ಬಣ್ಣದ ಮಾತಾಡಲ್ಲ. ಆದರೆ ಬಣ್ಣದ ಲೋಕದ ಅಪರೂಪದ ವ್ಯಕ್ತಿಗಳನ್ನ, ಸತ್ಯಗಳನ್ನ, ಸಾಧಕರನ್ನ, ಅವರ ಜೀವನದ ಕಥೆಯನ್ನ ಎಲ್ಲೇ ಇರಲಿ ಹೋಗಿ ಹುಡುಕಿ ಹೆಕ್ಕಿ ಅವರ ಜೀವನದ ಕಥೆಯನ್ನ ನಿಮ್ಮ ಮುಂದೆ ದಾಖಲಿಸೋದು ಮರೆಯಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ನೂರೊಂದು ನೂರೊಂದು ನೆನಪು.
ಬಂದಿದ್ದೀನಿ ಹರ್ಷ ದರ್ಬಾರ್ ಸರ್ ಪಕ್ಕ ಕೂತೀನಿ. ಸರ್ ನಮಸ್ಕಾರ
ನಮಸ್ಕಾರ ಎಲ್ಲ ವೀಕ್ಷಕರಿಗೆ, ಹರ್ಷ ದರ್ಬಾರ್ ನಮಸ್ಕಾರಗಳು ನಿಮಗೂ.
ಸರ್.
ಇಷ್ಟೊಂದು ಹುಡುಕೋದು ಕಷ್ಟಪಟ್ಬಿಟ್ರಂತ.
ಅಯ್ಯೋ ಸರ್, ಮೊದಲನೇ ನೀವಿಲ್ಲೇ
ನಾನು ಮೂವತ್ತೆರಡು ವರ್ಷದಿಂದ ಇಲ್ಲೇ ಇದ್ದೀನಿ, ಈ ಮನೆ ಬಿಟ್ಟು ಎಲ್ಲೂ ಹೋಗಲಿಲ್ಲ. ಹುಡ್ಕಕ್ಕೆ ಅಷ್ಟೊಂದು ಏನು ಕಷ್ಟಪಟ್ಟಂತ.
ಸರ್, ನಿಮ್ಮನ್ನ ಫೇಸ್ಬುಕ್ಕಲ್ಲಿ ಮೆಸೇಜ್ ಮಾಡಿದೆ ಹುಡುಕ್ಬಿಟ್ಟು, ನೀವು ರೆಸ್ಪಾಂಡೇ ಮಾಡಿಲ್ಲ. ಆಮೇಲೆ ನಿಮ್ಮ ಸ್ನೇಹಿತರು ನಮ್ಮ ಡಾಕ್ಟರ್ ನಾಗೇಶು, ವರ ನಗು ಡೆಂಟಲ್ ಕ್ಲಿನಿಕ್ಕು, ಅವ್ರನ್ನೂ ಮಾತಾಡ್ತಾ ಆ ಸರಣಿ ಎಲ್ಲ ಜನ ನೋಡಿದ್ದಾರೆ.
ಹೌದಾ?
ಫೈನಲಿ ಇವತ್ತು ನೀವು ನಮಗೆ ಸಮಯ ಕೊಟ್ಟಿದ್ದೀರಾ, ತುಂಬ ತುಂಬ thanks sir, thank you so much sir. ಅದಕ್ಕೆ
thanks ನಿಮ್ಗೆ ಹೇಳ್ಬೇಕು, ನನಗೆ ಹುಡ್ಕೊಂಡ್ ಬಂದಿದ್ದೀರಲ್ಲ.
ಅಯ್ಯೋ ಇಲ್ಲ ಸರ್, ನನಗೆ ಖುಷಿ ಸರ್, ನಿಮ್ಮಂಥವ್ರ ಕತೆ ಎಲ್ಲ ದಾಖಲೆ ಮಾಡೋದು ನನಗೊಂದು ಕೆಲಸ. ಇನ್ಫ್ಯಾಕ್ಟ್ ಮೇಡಮ್ ಹೇಳಿದ್ರು ಇಂಟರ್ವ್ಯೂ ಮಾಡ್ತಾ ನಿಮ್ಮ ಹತ್ರ ಹೇಳಿದ್ರಂತೆ ಮೇಡಮ್ಮು, ನಾನು ನೋಡ್ತಿರ್ತೀನಿ Raghuram ಪ್ರೋಗ್ರಾಮ್, ಒಂದು ದಿವಸ ಬರ್ತಾರೆ ನಿಮ್ಮನ್ನು ಹುಡ್ಕೊಂಡು ಇಂಟರ್ವ್ಯೂ ಮಾಡೋಕ್ಕೆ ಅಂತ ಮೇಡಮ್ ಹೇಳಿದ್ರಂತೆ. ಮೇಡಮ್ ಅದನ್ನ ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ.
ಅವ್ರು ಕೋಡಿ ಕೋವಿಡಲ್ಲಿ ನೋಡ್ತಾ ಇದ್ರು ನಿಮ್ಮ ಇಂಟರ್ವ್ಯೂ ಸುಮಾರು.
ಹಾಂ ಎಸ್ ಹರ್ಷ ಸರ್, ನಿಮ್ಮ ನೆನಪಿನ ಊರುಗಳಿಗೆ ಹೋಗೋಕ್ಕೆ ಪ್ರಯತ್ನ ಪಡೋಣ. ಮೂಲತಃ ಹರ್ಷ ದರ್ಬಾರ್ ಅಂದರೆ ಕೆಲವ್ರಿಗೆ ನಿಮ್ಮ ಊರು ನನಗೆ ಗೊತ್ತು ಬಿಜಾಪುರದ ಕಡೆಯವ್ರು ನೀವು ಅಂತ, ಬಟ್ ಕೆಲವರು ನೀವು ನಾರ್ತ್ ಇಂಡಿಯನ್ಸ್ ಅನ್ಕೊಂತಾರೆ.
ಹೌದು ಹೌದು ಹೌದು.
ಏನು ಸರ್, ಯಾವ ಮೂಲದವ್ರು ನೀವು? ನಿಮ್ಮ ಊರು, ನಿಮ್ಮ ಮನೆತನ ತುಂಬ ದೊಡ್ಡ ಮನೆತನ ಅಂತ ಕೇಳ್ಪಟ್ಟಿದ್ದೀನಿ. ಯಾವ ಊರು, ನಿಮ್ಮ ಮನೆತನ, ಅಪ್ಪ ಅಮ್ಮ, ಇದ್ರ ಬಗ್ಗೆ ಹೇಳಿ ಸರ್.
ನಮ್ಮೂರು ಬಿಜಾಪುರ. ಅರೌಂಡ್ ಆದಿಲ್ ಶಾ ಟೈಮಿಂದ ನಾವು ಅಲ್ಲಿ ಸೆಟಲ್ ಆಗಿದ್ದೀವಿ. Around five and half five hundred fifty years ಆಯಿತು.
ನಿಮ್ಮ ಕುಟುಂಬ ಅಲ್ಲಿ ಬಂದು.
ಹೌದು ಹೌದು ಹೌದು.
ಓಕೆ
ಸೊ ಅಲ್ಲಿಂದ ನಮ್ಮ ಫೋರ್ ಅಲ್ಲ ಫೋರ್ ಫಾದರ್ಸ್ ಅಂತಾರಲ್ಲ, ಅರೌಂಡ್ ಗುಜರಾತಿಂದ ಬಂದಿರೋದು ನಾವು. ಇಲ್ಲಿ ಬಂದು ಬಿಜಾಪುರ ಸೆಟಲ್ ಆಗಿ ಇಲ್ಲಿವರೆಗೆ ಸೇಮ್ ಇದರಲ್ಲಿ ಸೇಮ್ ಪೊಸಿಷನಲ್ಲಿದೆ.
ಓಕೆ, ಎಷ್ಟು ಜನ ಸರ್ ನಿಮ್ಮ ಅಪ್ಪ ಅಮ್ಮಂಗೆ ಎಷ್ಟು ಜನ ಮಕ್ಕಳು ನೀವು?
ನಾವು ಮೂರು ಜನ ಅಣ್ಣ ತಮ್ಮರು, ಮದರ್ ಫಾದರ್ ಅಷ್ಟೇ, ಐದು ಜನ.
ಓಕೆ, ಅಕ್ಕ ತಂಗಿ ಯಾರು ಇಲ್ಲ?
But joint family it is.
ಹಾಂ,
So joint family ನಮ್ಮ ನಾಲ್ಕು ಜನ ಕಾಕ, ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು ಎಲ್ಲ ಒಂದೇ ಮನೇಲಿ ಇರ್ತೀವಿ ನಾವಲ್ಲಿ.
ಏನು ಬ್ಯೂಟಿಫುಲ್ ಅಲ್ಲ ಸರ್, ಒಂದೇ ಮನೆಯಲ್ಲಿ ಅಷ್ಟು ದೊಡ್ಡ ಫ್ಯಾಮಿಲಿ ಇದ್ದಿದ್ದು. ಹೇಗಿದ್ದು ನಮ್ಮ ಹರ್ಷ ದರ್ಬಾರ್ ಅವರು ಬಾಲ್ಯದಲ್ಲಿ ಯಾವ ಸ್ಕೂಲ್ ಓದಿದ್ದು?
ನಾನು ಸುಮಾರು ಸ್ಕೂಲ್ ಓದಿದ್ದೀನಿ.
ಹಾಂ,
Sainik school, P D J, ಆಮೇಲೆ ಸಿಕ್ಯಾಬ್ ಸ್ಕೂಲು, ಗುಜರಾತಲ್ಲಿ ಬೆಸ್ಟ್ ಹೈಸ್ಕೂಲ್ ಅಂತ, ಮತ್ತು ಅಹಮದಾಬಾದ್.
ನೀವು ಹುಟ್ಟಿದ್ದೆಲ್ಲಿ? ಹಾಂ,
ಸೊ ಆಮೇಲೆ ಸ್ಕೂಲಿಂಗ್ ಎಲ್ಲ ಇಲ್ಲೇ ಆಗಿದೆ.
ಹಾಂ,
ಸೊ ಆಮೇಲೆ ದರ್ಬಾರ್ ಸ್ಕೂಲ್, ನಮ್ಮದೇ ಸ್ಕೂಲಲ್ಲಿ from sixth to P U ಸಿವರೆಗೆ.
ನಿಮ್ಮ ಫ್ಯಾಮಿಲಿ ನೇಮ ಸರ್ ದರ್ಬಾರ್ ಅಂದರೆ ನಿಮ್ಮ ಫ್ಯಾಮಿಲಿ ನೇಮ?
ದರ್ಬಾರ್ ಅಂತ ಆ್ಯಕ್ಚುಲಿ ನಾವು ಶಾ, ಬಟ್ ಆದಿಲ್ ಶಾ ಟೈಮಲ್ಲಿ ಅವ್ರು ನಮಗೆ ಅದು ಟೈಟಲ್ ಕೊಟ್ಟಿರೋದು ಬಿಜಾಪುರ ದರ್ಬಾರ್ ಅಂತ.
ಓ,
ಸೊ ಅದು ಅದರಿಂದ ನಮ್ಮ ಟೈಟಲ್ ದರ್ಬಾರ್ ಅಂತ ಆಯ್ತು ಅವಾಗೆಲ್ಲ.
ಹಿಂಗೆ ಏನಕ್ಕೆ ಸರ್ ದರ್ಬಾರ್ ಅಂತ ಏನಕ್ಕೆ ಬಂತಂತೆ ಟೈ ಅದು?
ದೇವ್ ಈಗ ಡಾಕ್ಟರ್ ಅಂತ ಏನು ಪದವಿ ಕೊಡ್ತಾರೆ ನೋಡಿ, ಆ ಆ ಟೈಮಲ್ಲಿ ದರ್ಬಾರು, ಊರು ದರ್ಬಾರು ನಿಮಗೆ ಅಂತೇಳಿ ಒಂಥರ ಸನ್ಮಾನ ಮಾಡಿ ಆ ಟೈಟಲ್ ಕೊಟ್ಟಿರೋದು.
ಹಾಂ, ಓಕೆ. ಹೇಗಿತ್ತು ಸರ್ ನಿಮ್ಮ ಚೈಲ್ಡ್ಹುಡ್ ಹೇಗಿತ್ತು ಅಂದರೆ ತುಂಬ ಸಂಸಾರ, ನಿಮ್ಮ ಚಿಕ್ಕಪ್ಪ ದೊಡ್ಡಪ್ಪ, ನೀವು ಮೂರು ಜನ ಅಣ್ಣ ತಮ್ಮಂದರು ಮಕ್ಕಳು, ಹೇಗಿದ್ರಿ ಚೈಲ್ಡ್ಹುಡ್ಡಲ್ಲಿ?
ಆ ಚೈಲ್ಡ್ಹುಡ್ ಭಾಳ ನಾಟಿಯಾಗಿದ್ದೆ ನಾನು, ಬರೀ ಆಟ ಆಟ ಆಟ, ಓದೋದು ಇಲ್ಲವೇ ಇಲ್ಲ. So I was volleyball champion, so state ಲೆವೆಲೆಲ್ಲ ಆಡ್ತಿದ್ದೆ ಅವಾಗ.
oh,
ಆಮೇಲೆ ಸ್ಕೂಲಿಂಗು ಆ್ಯಸ್ it is ಏನಂತಾರೆ ಹುಡುಗಾಟ ಇದ್ದೇ ಇರುತ್ತಲ್ಲ ಮಕ್ಕಳಿದ್ದಾಗ, ಅದು ನಾರ್ಮಲಾಗಿ ನಮ್ಮ ಸಮಾಜದಲ್ಲಿ ಎಲ್ಲ ನಾಟಕಗಳು ನಾಟಕಗಳ ಆಗ್ತಿದ್ವು, ಆ ನಾಟಕ ಮಾಡೋದು, ವ್ಯಾಕೇಷನ್ಸಲ್ಲೆಲ್ಲ ಸುತ್ತಾಡೋದು, ಗುಜರಾತ್ ಹೋಗೋದು ಮತ್ತು ವಾಪಸ್ ಬರೋದು, ಹಂಗೆ ನಡೀತಾ ಇತ್ತು.
ಸೊ ಬಿಜಾಪುರ ಅಂದ ತಕ್ಷಣ ನಿಮ್ಮ ಮೊದಲನೇದಾಗಿ ಏನು ಜ್ಞಾಪಕ ಬರುತ್ತೆ?
ಬಿಜಾಪುರ ಆದರೆ ನಮ್ಮ ಮನೆ, ನಮ್ಮ ಚೈಲ್ಡ್ಹುಡ್ ಫ್ರೆಂಡ್ಸ್ ಎಲ್ಲ, ಗೋಲ್ ಗುಂಬಜ್ ಇದೆ, ಅದು ಫೇಮಸ್ಸು.
ಹ್ಞೂ, ಹಾಂ,
ಸೊ ಅದು ಅದು ಆವಾಗ ಇನ್ನೂ ಅಷ್ಟು ಹೈಲೈಟ್ ಆಗಿರಲಿಲ್ಲ ಗೋಲ್ ಗುಂಬಜ್. ಈಗೀಗ ಸ್ವಲ್ಪ ಗೋಲ್ ಗುಂಬಜ್ ಬಗ್ಗೆ ಬರ್ತಾ ಇದೆ, but those days it was not so exposure ಇರಲಿಲ್ಲ.
ಅದೇ ಎಕ್ಸ್ಪೋಜರ್ ಇರಲಿಲ್ವಲ್ಲ ಸರ್, ಅಷ್ಟೊಂದು ಇರಲಿಲ್ವಲ್ಲ. ಸ್ಕೂಲಲ್ಲಿ ಹೇಗಿದ್ರಿ? ಈ ಥರ ಯಾವ್ದಾರು ಈ ಕಲ್ಚರಲ್ ಆ್ಯಕ್ಟಿವಿಟೀಸು ಈ ಥರದಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡ್ತಿದ್ರಾ?
ಎಲ್ಲ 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 ಹೌದೌದು, ಜನರಲ್ಲಿ ಎಲ್ಲ ಆಲ್ಮೋಸ್ಟ್ ಎಲ್ಲ ನಮ್ಮ ಗ್ಯಾದರಿಂಗ್ಸ್ ಎಲ್ಲ ಆಗ್ತಿದ್ವು, ಎಲ್ಲ ಪಾರ್ಟ್ ಪಾರ್ಟಿಸಿಪೇಟ್ ಮಾಡ್ತಿದ್ದೆ ನಾನು.
ನಿಮಗೆ ಈ ಸಿನಿಮಾ ನೋಡೋದು, ಹಾಡು, ಡ್ಯಾನ್ಸು ಇವೆಲ್ಲ ಆಸಕ್ತಿ ಇತ್ತು?
ಸಿನಿಮಾ ಆದರೂ ನಾವು ಹುಚ್ಚರು, ನಾವು ಆವಾಗ V C P V C R ಇರೋದು.
ಹೌದು.
ಸೊ ಎರಡೆರಡು ದಿವಸ ಮೂರು ಮೂರು ದಿವಸ ಕಂಟಿನ್ಯೂ ವೆಕೇಷನ್ಸಲ್ಲಿ ಸಿನಿಮಾನೇ ನೋಡೋದು. ಸಿನಿಮಾ ಬಿಟ್ಟರೆ ಸ್ಪೋರ್ಟ್ಸ್ ಟೋಟಲ್, ಅದು ಬಿಟ್ಟರೆ ಎಜುಕೇಷನಲ್ಲಿ ಅಷ್ಟೊಂದು ನನಗೆ ಇಂಟ್ರೆಸ್ಟ್ ಇರಲಿಲ್ಲ ಆವಾಗಿಂದ.
ಹಾಂ, ಇಂಟ ಏನು ಏನು ಓದಿರೋದೇನು ಹರ್ಷ ಸರ್?
ನಾನು ಬಿ ಕಾಮ್ ಓದಿದ್ದೇನೆ.
ಓಕೆ, ನಿಮ್ಮ ತಂದೆ ತಾಯಿ ಹೆಸರು?
ಬಿ ಕಾಮು ಆ್ಯಕ್ಚುಲಿ ನಾನು ಪಿ ಯು ಸಿ ಆದಮೇಲೆ ಬೆಂಗಳೂರು ಬಂದಿರೋದು.
ಓಕೆ,
ನಾನು ಎಕ್ಸಾಮ್ಸ್ ಮಾತ್ರ ಡಿಗ್ರಿ ಹೋಗಿ ಕಂಪ್ಲೀಟ್ ಮಾಡಿರೋದು. I was enter the cinema field around nineteen ಏಜಲ್ಲಿ, ಹತ್ತೊಂಬತ್ತು ಇಪ್ಪತ್ತೊಂದನೇ ಏಜಲ್ಲಿ ಆಪರೇಷನ್ ಅಂತ ಪ್ರೊಡ್ಯೂಸ್ ಮಾಡಿರೋದು.
ಹತ್ತೊಂಬತ್ತನೇ ವರ್ಷದಲ್ಲಿ. ಓಕೆ, ಬರ್ತೀನಿ, ಅದ್ರ ಮಾತಾಡ್ತೀನಿ. ಅಪ್ಪ ಅಮ್ಮನ ಹೆಸರೇನು ಸರ್?
ನಮ್ಮ ಮದರ್ ಹೆಸರು ಕಲ್ಪನಾ, ಫಾದರ್ ಹೆಸರು ವಿಜಯ್ ಕುಮಾರ್.
ವಿಜಯ್ ಕುಮಾರ್. ನೀವೇ ದೊಡ್ಡ ಮಗನಾ?
ಹೌದು, ನಾನೇ ದೊಡ್ಡ ಮಗ.
ನಿಮಗೆ ಇಬ್ಬರು ತಮ್ಮಂದರು.
ಹೌದು, ಒಬ್ಬ ಪ್ರೇಮಲ್ ದರ್ಬಾರ್, ಇನ್ನೊಬ್ಬ ಚಿಕ್ಕವನು ಸ್ನೇಹಲ್ ದರ್ಬಾರ್.
ತಮ್ಮಂದ್ರ ಹೆಸರು? ಓಕೆ, ಎಲ್ಲಿದ್ದಾರೆ ಇವಾಗೆಲ್ಲ? ಪ್ರೇಮಲ್ಲು ಎಲ್ಲ ಬೆಂಗಳೂರನ್ನೇ?
ಇಬ್ಬರು ಇಲ್ಲೇ ಇದ್ದಾರೆ. ಎಲ್ಲರಿಗೂ ಇಲ್ಲೇ ಶಿಫ್ಟ್ ಶಿಫ್ಟ್ ಮಾಡಿದ್ದೇನೆ.
ಓಕೆ, ಬಿಜಾಪುರಲ್ಲಿ ಯಾರಿದ್ದಾರೆ?
ಬಿಜಾಪುರ ನಮ್ಮ ಅಂಕಲ್ಸು, ಅವ್ರ ಫ್ಯಾಮಿಲಿ ಎಲ್ಲ cousins.
ಕಸಿನ್ಸು? Call
Basically we are jewellers, landlords, jewellers.
ಹಾಂ ಹಾಂ
ನಮ್ಮ ಎಲ್ಲ ಥರ ಬಿಸ್ನೆಸ್ ಅಲ್ಲಿದೆ, ಟೆಕ್ಸ್ಟೈಲು, ಆಮೇಲೆ ಅದೇ ಅಂಗಡಿಗಳು ಎಲ್ಲ.
ಓಕೆ. ಈ ಥರ ವ್ಯಾಪಾರದಲ್ಲಿದ್ದವ್ರಿಗೆ ಈ ಕಲೆ ಆಸಕ್ತಿ, ಆರ್ಟ್ ಆಸಕ್ತಿ ಹೆಂಗೆ ಬಂತು? ಸಿನಿಮಾ ಹೇಗೆ ಪರಿಚಯ ಆಯಿತು ನಿಮಗೆ?
ಸಿನಿಮಾ ಆ್ಯಕ್ಚುಲಿ ಆಕ್ಸಿಡೆಂಟಲ್ಲಿ ಬಂದಿರೋದು ನಾನು. ನಾನು ಆ್ಯಕ್ಚುಲಿ ಬಿಜಾಪುರದಿಂದ ಇಲ್ಲಿ ಬಂದಿರೋದು ಮ್ಯೂಸಿಕ್ ಕಲಿಯೋಕ್ಕೆ, ಸಿಂಗಿಂಗ್ ಪ್ಲೇಬ್ಯಾಕಿಂಗ್ ಮಾಡಬೇಕಂತ ಬಂದಿದ್ದು.
ಹಾಂ,
ಅದೇ ಟೈಮಲ್ಲಿ ನಾವು ಸಾಧು ಎಲ್ಲ ಫ್ರೆಂಡ್ಸ್ ಆದ್ವಿ.
ಓಕೆ.
ಸಾಧುವಿಂದ ಉಪೇಂದ್ರ ಫ್ರೆಂಡ್ ಆದ.
ಸಾಧು ಹೆಂಗೆ ಫ್ರೆಂಡ್ ಆದರು?
ಅದೇ ನಾವೊಂದು ಆಲ್ಬಮ್ ಮಾಡಿದ್ದೆ ನಾನು, ನನಗೆ ನನ್ನಗೋಸ್ಕರ ಒಂದು ಆಲ್ಬಮ್ ಮಾಡಿದ್ದೆ.
ಓಕೆ. ಓ ಹಾಂ,
ಸೊ ಕನ್ನಡ ಆ್ಯಂಡ್ ಹಿಂದಿ ಎರಡು ಲ್ಯಾಂಗ್ವೇಜಲ್ಲಿ. ಸೊ ಆ ಟೈಮಲ್ಲಿ ನಾವು ಒಂದು ಗ್ರೂಪ್ ಮಾಡಿ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ವಿ.
ನೀವು ಅದರಲ್ಲಿ ಹಾಡಿದ್ರಾ ಸರ್ ಆಲ್ಬಮ್ ಸಾಂಗಲ್ಲಿ?
ಹೌದು ಹೌದು ಹೌದು, ನಾನೇ ಆಡಿದ್ದು.
ಓಕೆ, ಆ ಸಾಂಗ್ಗಳೆಲ್ಲ ಎಲ್ಲೂ ಇಲ್ವಾ ಇವಾಗ?
ಬಟ್ ರಿಲೀಸ್ ಮಾಡಲಿಲ್ಲ ಅದು. ಆವಾಗ ಇನ್ನೂ ಅಷ್ಟು ಕಂಪ್ನಿಗಳು ಹೊಸಬರಿಗೆ ಅಷ್ಟು ಅವಕಾಶ ಕೊಡ್ತಿರ್ಲಿಲ್ಲ.
ಹಾಂ,
ಸೊ ಅದರಿಂದ ರಿಲೀಸ್ ಮಾಡೋಕ್ಕಾಗಲಿಲ್ಲ. ಸಾಂಗ್ಸ್ ಎಲ್ಲ ಫಿನಿಶ್ ಆದಮೇಲೆ ಸಿನಿಮಾಗೆ ಬ್ಯುಸಿ ಆಗಿಬಿಟ್ಟೆ ನಾನು.
ಇವಾಗ ಸಾಂಗ್ಸ್ ಎಲ್ಲ ಎಲ್ಲಿದೆ ಇವಾಗ?
ಟ್ರ್ಯಾಕ್ಸ್ ಎಲ್ಲ ಇದೆ, ಹುಡುಕ್ಬೇಕೀಗ.
ಮಾಡಿ ಸರ್, ಇವಾಗ ಚೆನ್ನಾಗಿದೆ ಮಾರ್ಕೆಟು, ಇವಾಗ ಆಡಿಯೋ ಮಾರ್ಕೆಟು ಚೆನ್ನಾಗಿದೆ, ಡಿಜಿಟಲ್ಲಿ ಬೆಳೆದಿದೆ.
ಭಾಳ ಚೆನ್ನಾಗಿದೆ.
ಅವಾಗೆಲ್ಲ ಅಂದರೆ ತುಂಬ ಚೆನ್ನಾಗಿ ಮಾಡಿರ್ತೀರ, ಅದು ಗೊತ್ತು. ಅದನ್ನು ರಿಲೀಸ್ ಮಾಡಿದ್ರೆ ಡೆಫಿನೆಟ್ಲಿ ಚೆನ್ನಾಗಾಗುತ್ತೆ.
ಆ ಟ್ರ್ಯಾಕಲ್ಲಿ ಎಲ್ಲ ನಮ್ಮ ಶಾಸ್ತ್ರಿ, ಆಮೇಲೆ ನಮ್ಮ ರಾಜೇಶ್ ರಾಜೇಶ್ ರಾಮನಾಥ್ ಅವರು ಟ್ರ್ಯಾಕ್ ಹಾಡಿದ್ದಾರೆ.
ರಾಜೇಶ್ ಕೃಷ್ಣನ ಅದಕ್ಕ?
ರಾಜೇಶ್ ಕೃಷ್ಣ.
ಬಟ್ ಮೈನ್ ಸಿಂಗಿಂಗ್ ನೀವು ಮಾಡಿದ್ರಾ, ಪ್ಲೇಬ್ಯಾಕ್ ಸಿಂಗಿಂಗು?
ಹೌದು ಹೌದು ಹೌದು.
ಓಕೆ, ಏನು ಹಾಡು ಸರ್, ಏನಾದ್ರು ಜ್ಞಾಪಕ ಇದೆಯಲ್ಲ ಏನು?
ಇದೆ ಒಂದು ಎರಡು ಮೂರು ಹಾಡು ಇದೆ, ಬಟ್ ಒಂದೇ ಒಂದು ಹಾಡು ನನಗೆ ಜ್ಞಾಪಕ ಇರೋದಂದರೆ ಲ ಲ ಲ ಲ ಲ ಲ ಅದು ನೆಕ್ಸ್ಟ್ ಟೈಮ್ ನಿಮ್ಗೆ ಹೇಳ್ತೀನಿ ಒಂದು ಸತಿ ಕೇಳ್ಬಿಟ್ಟು.
ಓಕೆ,
ಭಾಳ ಈ ಅದು ತರ್ಟಿ ಫೈವ್ ಇಯರ್ಸ್ ಆಗೋಯ್ತು ಈಗ.
ಮೂವತ್ತೈದು ವರ್ಷದಿಂದ. ಇವಾಗ ಈ ಕ್ಯಾಮ್ರಾ, ಈ ಲೈಟ್ ಮುಂದೆನೂ ನೀವು ಆಲ್ಮೋಸ್ಟ್ ಸುಮಾರು ವರ್ಷಗಳಾದ್ಮೇಲೆ ಕೂತಿದ್ದೀರ,
ಎಲ್ಲಿ ಇಪ್ಪತ್ತೈದು ವರ್ಷ ಆಯಿತು.
ಇಪ್ಪತ್ತೈದು ವರ್ಷ.
ಟೂ ಟೂ ತೌಸಂಡಿಂದ ಯಾವುದು ಮಾಡಲೇ ಇಲ್ಲ, ಇದೇ ಫಸ್ಟ್ ಟೈಮ್ ಮಾಡ್ತಾರೆ ನೋಡಿ.
Thank you sir, ನಮ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ thanks. S, so ಇಲ್ಲಿ ಸಾಧು ಅವ್ರ ಪರಿಚಯ ಆಯಿತು, ಒಂದು ಆಲ್ಬಮ್ ಸಾಂಗ್ ಮಾಡಿದ್ರಿ. ಅಲ್ಲೇ ಉಪ್ಪಿ ಅವ್ರ ಪರಿಚಯ ಆಯಿತಾ? ಉಪ್ಪಿ ಸರ್ದು?
ಹೌದು ಹೌದು.
ಹಾಂ,
ಇಲ್ಲ, ಸಾಧುಗೊಂದು ಆಫರ್ ಬಂದಿದೆ, ಅದು ಉಶ್ ಪಿಕ್ಚರ್ದು.
ಮ್ಯೂಸಿಕ್ ಡೈರೆಕ್ಷನ್.
ಹಾಂ, ಸೊ ಅಲ್ಲಿ ನಾನು ಬೆಂಗಳೂರು ಬಂದಾಗ ಸಾಧು ಮನೇಲಿ ಇರ್ತಿದ್ದೆ ಅವಾಗ.
ಹಾಂ ಹಾಂ,
ಮ್ಯಾಗ ಅವು is also bachelor. ಸಾಧು ಮದುವೆ ಮದುವೆ ನಾವೇ ಮಾಡ್ಸಿರೋದು, ರಿಜಿಸ್ಟರ್ಡ್.
ಹೌದಾ? ಹಾಂ
ಸೊ ನಾನು ಸಾಧು ಅವ್ರ ಮನೇಲಿ ಇರ್ತಿದ್ದೆ. ಆ ಟೈಮಲ್ಲಿ ಉಪ್ಪಿದು ಒಂದು ಉಶ್ ಪಿಕ್ಚರ್ದೊಂದು ಸ್ಟೋರಿ ಡಿಸ್ಕಷನ್ ನಡೀತಿತ್ತು.
ಹಾಂ.
ಆವಾಗಿಂದ ನಾವು ಎಲ್ಲ ಫ್ರೆಂಡ್ಸ್ ಆಗಿದ್ದು.
ಸೊ ಉಪ್ಪಿ ಅವ್ರನ್ನ ನೀವು ಅವಾಗಲೇ ಫಸ್ಟು ನೋಡಿದ್ದು.
ಹೌದು ಹೌದು ಹೌದು.
ಓಕೆ
ಫಸ್ಟು ಬಂದಿದ್ದು ಆಪ್ರೇಷನ್ ಅಂತ.
ಓಕೆ,
ಆಪ್ರೇಷನ್ ಅಂತ ಸಾಂಗ್ ರೆಕಾರ್ಡಿಂಗ್ ಟೈಮಲ್ಲಿ ನಾವು ಇದು ಪೂಜೆ ಇಟ್ಕೊಂಡಿದ್ದು.
ಯಾವುದು?
Number one question mark sorry.
Question question mark. Okay, operation ಅಂತಾಗೂ ನೀವೇ ನಿರ್ಮಾಪಕರ ಸರ್?
ಆ್ಯಕ್ಚುಲಿ ನಾನು ಫೈನಾನ್ಸರ್ ಆಗಿದ್ದೆ.
ಹಾಂ,
ಪಿಕ್ಚರು ಯಾವುದೋ ಕಾರಣಕ್ಕೆ ಅವಳು ದುಡ್ಡು ಇರಲಿಲ್ಲ, ಸೊ ನಿಂತೋಯ್ತು. ಸೊ ಆವಾಗ ನಾನು ಟೇಕ್ ಓವರ್ ಮಾಡಿ ಫಿನಿಶ್ ಮಾಡಿದ್ದು ಪಿಕ್ಚರ್ನ.
ಬಟ್ ಅಂದರೆ ಒಂದು ಸರ್ ಗ್ರೇಟ್, ಉಪ್ಪಿ ಸರ್ ಎಷ್ಟು ಗ್ರೇಟ್ ಅನ್ನೋದಕ್ಕೆ ಆ ನಿಮ್ಮ ಆಪ್ರೇಷನ್ ಅಂತ ಸಿನಿಮಾದಲ್ಲಿ ಏನು ಒಂದು ಕಂಟೆಂಟ್ ಇದೆ ಅಥವಾ ಕಾನ್ಸೆಪ್ಟ್ ಇದೆ, ಅದನ್ನೇ ಶಂಕರ್ ಅವರು ಇಂಡಿಯನ್ ಸಿನಿಮಾದಲ್ಲಿ ಮಾಡಿದ್ರು, ಇಂಡಿಯನ್ ಒನ್ನಲ್ಲಿ.
ಹೌದು ಹೌದು ಹೌದು.
ಅಂದರೆ ನಮ್ಮವ್ರು ಅವತ್ತಿಗೆ ಕನ್ನಡದಲ್ಲಿ ನೀವೆಲ್ಲ ಮಾಡಿದ್ರಿ ಆ ಥಾಟ್ನ.
ಇದು ಆಮೇಲೆ ಬಂತು, ಇಂಡಿಯನ್ ಆಮೇಲೆ ಬಂತು.
ಇಂಡಿಯನ್ ರೀಸೆಂಟಾಗಿ ಬಂದಿದ್ದು ಅಂದರೆ ಟ ಲೇಟ್ ನೈಂಟೀಸು ಟೂ ತೌಸಂಡಲ್ಲಿ ಬಂತು.
ಹಾಂ, ಹೌದು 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇದು ಯಾವಾಗ ಬಂದಿದ್ದು ಅಂದರೆ ಆ ಕಂಟೆಂಟ್ ಅಷ್ಟು ಜೋರಾಗಿ ಅವತ್ತಿಗೆ ಮಾಡಿದ್ರು.
ಬಟ್ ಆ ಸಿನಿಮಾ ಬ್ಯಾನ್ ಆಗಿತ್ತು ಆ್ಯಕ್ಚುಲಿ.
ಯಾವುದು?
ನಾ ಆಪ್ರೇಷನ್ ಅಂತ ಕತೆ ಕೇಳಿಸ್ಬೇಕಾದ್ರೆ ಅಂಬರೀಷ್ ಅವ್ರು ಹೇಳಿದರು, ಈ ಸಿನಿಮಾ ಅಂತೂ ಬರಲ್ಲ ನೋಡಪ್ಪ ಉಪಿ ಉಪಿ ಅಂತ ಹೇಳಿದ್ರು ಅವಾಗ. ಬಟ್ ನಾವೇನೋ ಟ್ರಿಬ್ಯುನಲ್ಗೆ ಹೋಗಿ ಡೆಲ್ಲಿ ಹೋಗಿ ಎಲ್ಲ ಪಾಸ್ ಮಾಡ್ಕೊಂಡು ಬಂದಿದ್ವಿ.
ಓಕೆ, ಆ
ತ್ರೀ ಇಯರ್ಸ್ ಆಯ್ತು ಅದು ನಮಗೆ ಸೆನ್ಸರ್ ಪಾಸ್ ಮಾಡಿ ತೊಗೊಂಬರೋಕ್ಕೆ.
ಅದಕ್ಕೆ ಡಿಲೇ ಆಗಿತ್ತು ಪಿಕ್ಚರು.
ಹೌದು ಹೌದು ಹೌದು.
ಓಕೆ, ನಿರ್ಮಾಪಕರಾಗಬೇಕು ಅಂತ ನಿಮ್ಗೆ ಅನಿಸಿದ್ದು ಏನಕ್ಕೆ ಸರ್? ಏನಕ್ಕೆ ಮಾಡಬೇಕು ನಿರ್ಮಾಣ ಅಂತ ಅನ್ಸಿದ್ದು?
ಅನಿಸಿಲ್ಲ ಆ್ಯಕ್ಚುಲಿ. ನಾನು ಹೇಳ್ತಾ ಇದ್ದೆ, ನಾನು ಆ್ಯಕ್ಚುಲಿ ಸಿನಿಮಾಗೆ ಬಂದಿದ್ದೆ ಒಂದು ಆಕ್ಸಿಡೆಂಟ್ಲಿ. ಅದು ಪಿಕ್ಚರ್ ನಂದು actually fi initially finance day ಒನ್ನಿಂದ ನಾನೇ ಫೈನಾನ್ಸ್ ಮಾಡಿದ್ದೆ. ಅದು ಪಿಕ್ಚರ್ ನಿಂತೋಯ್ತು. ಆ ಪಿಕ್ಚರ್ ನಿಂತು ಹೋದ್ಮೇಲೆ ಸಿಕ್ಸ್ ಮಂತ್ಸು ಬೇರೆ ಪ್ರೊಡ್ಯೂಸರ್ ಬಂದರು, ಅವರು ಅವ್ರಿಗೂ ಮಾಡೋಕ್ಕಾಗಲಿಲ್ಲ. ಕೊನೆಗೆ ನಾನು ನನ್ನ ದುಡ್ಡು ತೆಗಿಬೇಕಲ್ಲ, ಬ್ಲಾಕ್ ಆಗೈತೆ, ಅದಕ್ಕೆ ನಾನೇ
ಇನ್ವೆಸ್ಟ್ಮೆಂಟು.
ಇನ್ವೆಸ್ಟ್ಮೆಂಟ್ ಅಂದರೆ ನನಗೆ ಇದು ಇಡೀ ಸಬ್ಜೆಕ್ಟ್ ಗೊತ್ತು, ನಾವೇ ಎಲ್ಲ ನಮ್ಮ ಆಫೀಸಲ್ಲಿ ಕೂತ್ಕೊಂಡು ಕತೆಗಳು ಮಾಡಿದ್ದದು ಅಂತ. ಸೊ ಆವಾಗ ನಾನೇ ಟೇಕ್ ಓವರ್ ತೊಗೊಂಡು ಫಿನಿಶ್ ಮಾಡಿ ರಿಲೀಸ್ ಮಾಡಿದ್ದು ಪಿಕ್ಚರ್ನ.
ಅವಾಗ ಓಮ್ ಆಗಿತ್ತಾ ಸರ್? ಇನ್ನೂ ಆಗಿರಲಿಲ್ಲ.
ಇಲ್ಲ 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 ಇಲ್ಲ, ಇದರಿಂದ ಅವರಿಗೆ ಓಮ್ ಸಿಕ್ಕಿದ್ದು.
ಓಮ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಹೆಂಗೆ ಸರ್?
ಆಪ್ರೇಷನ್ ಅಂತ ನೋಡಿ ಅಂಬರೀಷ್ ಅವರು ರೆಕಮೆಂಡ್ ಮಾಡಿದ್ರು ಪಾರ್ವತಮ್ಮ ಅವರಿಗೆ, ಇಲ್ಲ ಹುಡುಗ ಚೆನ್ನಾಗಿ ಮಾಡ್ತಾನೆ ನೋಡಿ ಅಂತ. ಆವಾಗ ಸ್ಟೋರಿ ಡಿಸ್ಕಷನ್ಗೆ ಓಮ್ ಬಂದಿದ್ದು. ಆ್ಯಕ್ಚುಲಿ ಓಮ್ ಟೈಟಲು ನಮ್ಮ ಆಫೀಸಲ್ಲೇ ಆಗಿದ್ದು ಅದು.
ಹೋ,
ನಾವು ದೀಪಾವಳಿಯಲ್ಲಿ ಓಮ್ ಬರೆದ್ಬಿಟ್ಟು ಬುಕ್ಸ್ ಎಲ್ಲ ಪೂಜೆ ಮಾಡ್ತೀವಿ. ಸೊ ಆವಾಗ ಅದು ಓಮ್ ಟೈಟಲ್ ಅಲ್ಲಿ ಫಿಕ್ಸ್ ಆಗಿ ಕತೆ ಗಾಂಧಿ ಅಂತ ಇಟ್ಟಿದ್ರು ಉಪೇಂದ್ರ ಆ್ಯಕ್ಚುಲಿ ಅದಕ್ಕೆ.
ಅದಕ್ಕೆ
ಆಮೇಲೆ ನಾನು ಓಮ್ ಇಡೀ ಚೆನ್ನಾಗಿದ್ದು ಉಪೇಂದ್ರ ಅಂದಮೇಲೆ ನೆಕ್ಸ್ಟ್ ಡೇ ಪಾರ್ವತಮ್ಮ ಅವ್ರ ಅಣ್ಣವ್ರ ಆಫೀಸ್ಗೆ ಹೋಗಿ ಅವರಿಗೆಲ್ಲ ಹೇಳಿ ಈ ಟೈಟಲ್ ಇಟ್ಟರೆ ಹೆಂಗಿದೆ ಅಂತ ಡಿಸ್ಕಸ್ ಆದಮೇಲೆ ಅವರು ಓಕೆ ಅಂದಿದ್ದು.
ಸೂಪರ್ ಸೂಪರ್ ಸರ್. ಅಂದರೆ
ಬಟ್ ಎಲ್ಲೂ ವಿಷಯ ನಾನು ನನ್ನ ಹೆಸರು ಎಲ್ಲೂ ಬರಲೇ ಇಲ್ಲ ಬಿಡಿ, ಈಗ ನೀವು ಕೇಳಿದ ಮೇಲೆ ಹೇಳ್ತಾ ಇದ್ದೀನಿ.
ಹೌದು, ನಿಮ್ಮ ಹೆಸರು ಎಲ್ಲೂ ಬಂದಿಲ್ಲ ಸರ್, ಎಲ್ಲೂ ಬಂದಿಲ್ಲ, ಗೊತ್ತೇ ಆಗಿಲ್ಲ ಯಾರಿಗೂ.
ಅಂತ ಆಪರೇಷನ್ ಅಂತ ಬಗ್ಗೆನೂ ಯಾರೂ ಮಾತಾಡಲ್ಲ, ಯಾಕಂದ್ರೆ ಫೇಲ್ಯೂರ್ಸ್ ಬಗ್ಗೆ ಯಾರೂ ಮಾತಾಡೋದಿಲ್ಲ ಇಂಡಸ್ಟ್ರಿಯಲ್ಲಿ.
ಅನ್ ಇಲ್ಲ ಇಲ್ಲ ಸರ್, ಅದನ್ನು ಮಾತಾಡಲೇ. ಅದಕ್ಕೆ ನಾನು ಫಸ್ಟ್ ಏನು ಹೇಳಿದೆ ಸರ್, ಆಪ್ರೇಷನ್ ಅಂತದಲ್ಲಿರೋ ಕಂಟೆಂಟು ಇಂಡಿಯನ್ ಸಿನಿಮಾದಲ್ಲಿರೋ ಕಂಟೆಂಟ್ ಎರಡೂ ಒಂದೇ.
ಹೌದು,
ಕ್ಲೀನಿಂಗ್ the system, ಸೊಸೈಟಿನ ಕ್ಲೀನ್ ಮಾಡೋದು. ನೀವು ಅವತ್ತಿಗೆ ಮಾಡಿದಿರಿ ಆ ಪಿಕ್ಚರ್ನ. ಅಂಬ್ರಿ ಅಂದರೆ ನೀವು ಫಸ್ಟ್ ಬಣ್ಣ ಹಚ್ಚಿದ್ದು ಆ್ಯಕ್ಟ್ರಾಗಿ ಯಾವ ಪಿಕ್ಚರ್ಗೆ ಸರ್?
ಆ್ಯಕ್ಚುಲಿ ನಿಜವಾಗ್ಲೂ ಹೇಳ್ಬೇಕಾದ್ರೆ ನಾನಂತರೂ ಕ್ಯಾಮ್ರಾನೇ ಫೇಸ್ ಮಾಡಿಲ್ಲ.
ಹಾಂ.
ಅದು ಅಂಥ ದೊಡ್ಡ ಸ್ಟಾರ್ ಜೊತೆ ಒಂದೇ ಫ್ರೇಮಲ್ಲಿ ಆ್ಯಕ್ಟ್ ಮಾಡಬೇಕಂದ್ರೆ it's it's ಇಂಪ್ ಹೈಲಿ ಇಂಪಾಸಿಬಲ್. ನನಗೆ ಆ್ಯಕ್ಚುಲಿ ಕನ್ನಡನೂ ಬರ್ತಿರ್ಲಿಲ್ಲ.